ಬಹುಭಾಷಾ ನಟಿ ಮೀನಾ. ಮೀನಾ ಅಂದರೆ ಯಾರಿಗೆ ತಾನೇ ಗೊತ್ತಿಲ್ಲ ಹೇಳಿ? ದುಂಡು ಮುಖ, ಆ ಮುಖದ ಮೇಲೆ ಕೊಡೋ ಆ ಸ್ಮೈಲ್ ನೋಡಿದರೆ ಸಾಕು, ಹುಡುಗರಷ್ಟೇ ಅಲ್ಲ ಹುಡುಗಿಯರು ಸಹ ಫಿದಾ ಆಗ್ತಾರೆ. ಬಾಲಕಲಾವಿದೆಯಾಗಿ ಸಿನಿಮಾ ರಂಗಕ್ಕೆ ಕಾಲಿಟ್ಟ ಮೀನಾ 90ರ ದಶಕದಲ್ಲಿ ನಟಿಯಾಗಿ ಮಿಂಚಿದ್ರು. ಇವತ್ತಿಗೂ ಕೂಡ ಮೀನಾರವರು ಸಿನಿರಂಗದಲ್ಲಿ ಹೀರೋಯಿನ್ ಆಗಿಯೇ ಇದ್ದು ಹೀರೋಯಿನ್ ಪಾತ್ರಗಳನ್ನೇ ಮಾಡ್ತಿದ್ದಾರೆ. 90ರ ದಶಕದ ಕನಸಿನ ಕನ್ಯೆ ಮೀನಾ ತಮಿಳು, ತೆಲುಗು, ಕನ್ನಡ, ಮಲಯಾಳಂ ಚಿತ್ರಗಳಲ್ಲಿ ತಮ್ಮ ಅದ್ಭುತ ನಟನೆಯಿಂದ ಕೋಟ್ಯಂತರ ಅಭಿಮಾನಿಗಳನ್ನ ಗಳಿಸಿದ್ದಾರೆ. ನಟಿ ಮೀನಾ ಅವರ ಪೂರ್ಣ ಹೆಸರು ಮೀನಾ ದುರೈರಾಜ್. 1976ರ ಸೆಪ್ಟೆಂಬರ್ 16ರಂದು ಚೆನ್ನೈನಲ್ಲಿ ಜನಿಸಿದರು. ಚಿಕ್ಕ ವಯಸ್ಸಿನಿಂದಲೇ ಸಿನಿಮಾ ರಂಗಕ್ಕೆ ಪದಾರ್ಪಣೆ ಮಾಡಿದಂತಹ ಮೀನಾ ಅವರು 1982ರಲ್ಲಿ ತಮಿಳು ಚಿತ್ರ ನೆಂಜಂಗಲ್ನಲ್ಲಿ ಬಾಲ ಕಲಾವಿದೆಯಾಗಿ ತಮ್ಮ ವೃತ್ತಿ ಜೀವನವನ್ನು ಆರಂಭಿಸಿದರು. ಆಗ ಅವರಿಗೆ ಕೇವಲ 6 ವರ್ಷ ವಯಸ್ಸಾಗಿತ್ತು ಅಷ್ಟೇ. ಆಗಿನಿಂದ ಆರಂಭವಾದ ಅವರ ಸಿನಿಮಾ ಪಯಣ 90ರ ದಶಕದಲ್ಲಿ ದಕ್ಷಿಣ ಭಾರತದ ಸಿನಿಮಾ ರಂಗವನ್ನೇ ಆಕರ್ಷಿಸಿತ್ತು. ಇವತ್ತಿಗೂ ಕೂಡ ಮೀನಾರವರು ಹೀರೋಯಿನ್ ಪಾತ್ರಗಳನ್ನೇ ಮಾಡ್ತಾ ಇದ್ದು ಚಿತ್ರರಂಗದಲ್ಲಿ ಮೀನಾ ಸಕ್ರಿಯರಾಗಿದ್ದಾರೆ. ಇನ್ನು ಮೀನಾ ಅವರು ತಮಿಳು, ತೆಲುಗು, ಕನ್ನಡ, ಮಲಯಾಳಂ ಮತ್ತು ಹಿಂದಿ ಚಿತ್ರರಂಗದಲ್ಲಿ ಕೆಲಸ ಮಾಡಿದ್ದಾರೆ. ರಜನಿಕಾಂತ್, ಕಮಲ್ ಹಾಸನ್, ಮಮ್ಮೂಟಿ, ಮೋಹನ್ ಲಾಲ್, ಚಿರಂಜೀವಿ, ನಾಗಾರ್ಜುನ, ಅಜಿತ್ ಕುಮಾರ್, ಕನ್ನಡದಲ್ಲಿ ವಿಷ್ಣುವರ್ಧನ್, ರವಿಚಂದ್ರನ್ ನಂತಹ ದಿಗ್ಗಜರ ಜೊತೆ ತೆರೆ ಹಂಚಿಕೊಂಡಿದ್ದಾರೆ. ತಮಿಳಿನ ವೀರ, ತೆಲುಗಿನ ಅಲ್ಲರಿ ಮೊಗುಡು, ಮಲಯಾಳಂನ ಸಾಂತ್ವನಂ, ಹೀಗೆ ಹಲವಾರು ಚಿತ್ರಗಳಲ್ಲಿ ನಟಿಸಿದಂತಹ ಮೀನಾರವರಿಗೆ ಹೆಸರು ತಂದುಕೊಟ್ಟಿದ್ದು ಮಾತ್ರ ಚಿರಂಜೀವಿ ಅವರ ಜೊತೆ ನಟಿಸಿದಂತಹ ಮುಟ್ಟಾ ಮೇಸ್ತ್ರಿ ಸಿನಿಮಾ. ತೆಲುಗುನಲ್ಲಿ ವಿಕ್ಟರಿ ವೆಂಕಟೇಶ್ ಮತ್ತು ಮೀನಾ ಜೋಡಿ ಮಾತ್ರ ಸಿನಿ ಪ್ರಿಯರಿಗೆ ಮೋಡಿನೇ ಮಾಡಿತ್ತು. ಇನ್ನು ನಮ್ಮ ಕನ್ನಡದ ವಿಚಾರಕ್ಕೆ ಬರೋದಾದರೆ ಮೀನಾರವರು ರವಿಚಂದ್ರನ್ ಜೊತೆ ಪುಟ್ನಂಜ ಸಿನಿಮಾದಲ್ಲಿ ಹೀರೋಯಿನ್ ಆಗಿ ನಟಿಸಿದರು. ಹಳ್ಳಿ ಸೊಗಡಿನ ಈ ಚಿತ್ರದಲ್ಲಿ ಮೀನಾ ಅಹಂಕಾರಿಯ ಪಾತ್ರ ಮಾಡಿದರು. ಇದು ಆಗಿನ ಕಾಲಕ್ಕೆ ಸಖತ್ ಕ್ಲಿಕ್ ಆಗಿತ್ತು. ಇದಾದ ನಂತರ ಚಲುವ ಸಿನಿಮಾದಲ್ಲಿ ಮೀನಾ ಅವರ ಪಾತ್ರ ಬಬ್ಲಿ ಬಬ್ಲಿಯಾಗಿ ಸಖತ್ ಕ್ಯೂಟ್ ಆಗಿತ್ತು. ಬಳಿಕ ಮೀನಾರವರು ಸಿನಿರಂಗದಲ್ಲಿ ಪಯಣ ಮುಂದುವರಿಸ್ತಾ ಬ್ಯುಸಿ ನಟಿಯಾಗಿ ಹೋಗಿದ್ರು. ಮೊಮ್ಮಗ, ಮಹಾದೇವಿ ಮಲ್ಲಮ್ಮ, ಗ್ರಾಮದೇವತೆ, ಶ್ರೀ ಮಂಜುನಾಥ, ಮೈ ಆಟೋಗ್ರಾಫ್, ವಿಷ್ಣುವರ್ಧನ್ ಸರ್ ಜೊತೆ ನಟಿಸಿದಂತಹ ಸಿಂಹಾದ್ರಿಯ ಸಿಂಹ, ಅಂಬರೀಷ್ ಜೊತೆ ಗೌಡ್ರು, ಸುದೀಪ್ ಜೊತೆ ಅವರು ಮೈ ಆಟೋಗ್ರಾಫ್ ಮತ್ತು ಬಳಿಕ ಸ್ವಾತಿ ಮುತ್ತು ಚಿತ್ರಗಳಲ್ಲಿ ಕೂಡ ನಟಿಸಿ ಸೈ ಅನ್ಸ್ಕೊಂಡಿದ್ರು. ಇನ್ನು ನಟಿ ಮೀನಾ ಅವರು ಕೇವಲ ನಟನೆ ಅಷ್ಟೇ ಅಲ್ಲ, ಇವರು ಬಹುಮುಖ ಪ್ರತಿಭೆ. ಮೀನಾ ಕೇವಲ ಅವರು ನಟಿಯಾಗಿ ಮಾತ್ರ ಇಲ್ಲ, ಇವರು ಒಬ್ಬರು ಹಿನ್ನೆಲೆ ಗಾಯಕಿ ಹೌದು. TV reality ಶೋಗಳಲ್ಲಿ ತೀರ್ಪುಗಾರರಾಗಿ ಕೂಡ ಕೆಲಸ ಮಾಡಿದ್ದಾರೆ. ಮತ್ತು ಸಾಂದರ್ಭಿಕ ಡಬ್ಬಿಂಗ್ ಕಲಾವಿದೆಯಾಗಿ ಕೂಡ ಮೀನಾರವರು ಗುರುತಿಸ್ಕೊಂಡಿದ್ದಾರೆ. ತಮಿಳಿನ ಕಾದಲ್ ಸದುಗೂಡು ಚಿತ್ರಕ್ಕೆ ಹಾಡನ್ನು ಕೂಡ ಹಾಡಿದ್ದಾರೆ ಮೀನಾರವರು. ಮೀನಾರವರಿಗೆ 2 ಫಿಲ್ಮ್ಫೇರ್ ಪ್ರಶಸ್ತಿಗಳು, 3 ತಮಿಳುನಾಡು ರಾಜ್ಯ ಚಲನಚಿತ್ರ ಪ್ರಶಸ್ತಿ, 2 ನಂದಿ ಪ್ರಶಸ್ತಿಗಳು ಮತ್ತು ಸಿನಿಮಾ ಎಕ್ಸ್ಪ್ರೆಸ್ ಪ್ರಶಸ್ತಿಗಳು ಸೇರಿದಂತೆ ಹಲವಾರು ಗೌರವಗಳು ಕೂಡ ಸಂದಿವೆ. 1998ರಲ್ಲಿ ತಮಿಳುನಾಡು ಸರ್ಕಾರದಿಂದ ಕಲೈ ಮಾಮಣಿಯನ್ನಂತಹ ಪ್ರಶಸ್ತಿಯನ್ನು ಪಡೆದಿದ್ದಾರೆ ಈ ಬಹುಭಾಷಾ ನಟಿ ಮೀನಾ. ಇನ್ನು ಬೆಂಗಳೂರಿನಲ್ಲಿ ಮೈ ಆಟೋಗ್ರಾಫ್ ಸಿನಿಮಾ ಶೂಟಿಂಗ್ ನಡಿಬೇಕಾದ್ರೆ ಮೀನಾರವರು ಬೆಂಗಳೂರಿನಲ್ಲೇ ಉದ್ಯಮಿ ಆಗಿದ್ದಂತಹ ಮತ್ತು ಸಾಫ್ಟ್ವೇರ್ ಇಂಜಿನಿಯರ್ ಆಗಿದ್ದಂತಹ ವಿದ್ಯಾಸಾಗರ್ ಅವರ ಪರಿಚಯ ಆಗುತ್ತೆ. ಇಬ್ಬರ ಪರಿಚಯ ಪ್ರೀತಿಗೆ ತಿರುಗಿ ಬಳಿಕ ಮನೆಯವ್ರನ್ನೆಲ್ಲ ಒಪ್ಪಿಸಿ 2009ರ ಜುಲೈ 12ರಂದು ಮೀನಾ ಅವರವರು ಉದ್ಯಮಿ ಮತ್ತು ಸಾಫ್ಟ್ವೇರ್ ಇಂಜಿನಿಯರ್ ಆಗಿದ್ದಂತಹ ವಿದ್ಯಾಸಾಗರ್ ಅವ್ರನ್ನ ವಿವಾಹ ಆಗ್ತಾರೆ. ಈ ದಂಪತಿಗೆ ನೈನಿಕಾ ಎಂಬ ಒಬ್ಬ ಮಗಳು ಕೂಡ ಇದ್ದಾರೆ. ನೈನಿಕಾ ಕೂಡ ಸಿನಿಮಾ ರಂಗಕ್ಕೆ ಕಾಲಿಟ್ಟಿದ್ದು ಅಟ್ಲಿ ನಿರ್ದೇಶನದ ತಮಿಳು ಚಿತ್ರ ಥೇರಿಯಲ್ಲಿ ನಟ ವಿಜಯ್ ಅವರ ಮಗಳಾಗಿ ಬಾಲ ಕಲಾವಿದೆಯಾಗಿ ನಟಿಸಿದ್ದಾರೆ. ಪರ್ಸನಲ್ ಲೈಫ್, ಪ್ರೊಫೆಷನಲ್ ಲೈಫ್ ಎರಡನ್ನೂ ಬ್ಯಾಲೆನ್ಸ್ ಮಾಡ್ತಾ ಮೀನಾ ಕುಟುಂಬ ಸಂತೋಷವಾಗಿತ್ತು. ಆದರೆ ಈ ಕುಟುಂಬದ ಖುಷಿಯನ್ನು ಕಸಿಯೋಕೆ ಅವರ ಜೀವನದಲ್ಲಿ ಎಂಟ್ರಿ ಕೊಟ್ಟಿದ್ದೆ ಕೊರೋನಾ ಅನ್ನೋ ಭೂತ. 2021ರಲ್ಲಿ ಕೊರೋನಾದ ಮೊದಲ ಅಲೆ ಶುರುವಾದಾಗ ಮೀನಾ ಕುಟುಂಬಸ್ಥರೆಲ್ಲರಿಗೂ ಪಾಸಿಟಿವ್ ಬಂದಿತ್ತು. ಬಳಿಕ ಎಲ್ಲರೂ ಚೇತರಿಸ್ಕೊಂಡಿದ್ರು. ಇದಾದ ನಂತರ ಎರಡನೇ ಅಲೆ ಅಂದರೆ 2022ರಲ್ಲಿ ಮತ್ತೆ ಕೊರೋನಾ ಸ್ವಲ್ಪ ಪೀಕ್ ಲೆವೆಲಲ್ಲೇ ಇತ್ತು. ಎರಡನೇ ಬಾರಿಯೂ ಸಹ ಮೀನಾ ಕುಟುಂಬ ಕೊರೋನಾದಿಂದ ಬಳಲುವಂತಾಯಿತು. ಮೀನಾ ಪತಿ ವಿದ್ಯಾಸಾಗರ್ ಏನಿದ್ದಾರೆ ಅವರಿಗೆ ಸ್ವಲ್ಪ ಶ್ವಾಸಕೋಶ ಸಂಬಂಧಿ ಸಮಸ್ಯೆಯಿಂದ ಬಳಲ್ತಾ ಇದ್ರು. ಅಂದರೆ ಮೀನಾರವರ ಪತಿ ವಿದ್ಯಾಸಾಗರ್ ಅವರಿಗೆ ಸುಮಾರು ಒಂದು 50 ವರ್ಷ ವಯಸ್ಸಾಗಿತ್ತು. ಅವರು ಶ್ವಾಸಕೋಶ ಸಂಬಂಧಿ ಸಮಸ್ಯೆಯಿಂದ ಬಳಲ್ತಾ ಇದ್ರು. ಅದ್ರ ಜೊತೆಗೆ ಈ ಕೊರೋನಾ ಬಂದ ನಂತರ ಕೆಲವರಿಗೆ ಅದು ಉಸಿರಾಟದ ಸಮಸ್ಯೆಯನ್ನು ತಂದೊಡ್ತಾ ಇತ್ತು, ಅವರ ಒಂದು ಇಮ್ಯುನಿಟಿ ಪವರ್ನ ಕಡಿಮೆ ಮಾಡ್ತಾ ಇತ್ತು. ಸೊ ಇದೇ ಥರ ವಿದ್ಯಾಸಾಗರ್ ಕೂಡ ಬಳಲ್ತಾ ಇದ್ರು. ಇವರಿಗೆ 2-3 ತಿಂಗಳಿಂದ ICUನಲ್ಲಿ ಚಿಕಿತ್ಸೆ ಕೂಡ ಕೊಡಲಾಗ್ತಿತ್ತು. ಆದರೆ ಚಿಕಿತ್ಸೆ ಫಲಕಾರಿಯಾಗದೆ ಜೂನ್ 28, 2022ರಂದು, 2022ರ ಜೂನ್ 28ರಂದು ವಿದ್ಯಾಸಾಗರ್ ಅವರು ಚೆನ್ನೈನ ಖಾಸಗಿ ಆಸ್ಪತ್ರೆಯಲ್ಲಿ ನಿಧನರಾದರು. ಈ ಸುದ್ದಿ ಚಿತ್ರರಂಗದಲ್ಲಿ ದೊಡ್ಡ ಆಘಾತನೇ ಉಂಟು ಮಾಡಿತ್ತು. ಯಾಕಂದರೆ ಕೇವಲ ಮೀನಾರವರಿಗೆ ಆಗ ಒಂದು ಈಗ 48 ಅಂದರೆ ಆಗ ಒಂದು 45 ವರ್ಷ ಆಗಿತ್ತು. ಮದುವೆ ಆಗಿ ಕೇವಲ 13 ವರ್ಷ ಆಗಿತ್ತು. ಸೊ ಈ ಒಂದು ಇನ್ಸಿಡೆಂಟ್ ಏನಿದೆ, ಅವರು ತೀರ್ಕೊಂಡ ನಂತರ ಇಡೀ ಅನೇಕ ಗಣ್ಯರೆಲ್ಲ ಬಂದು ಮೀನಾರವರಿಗೆ ಧೈರ್ಯ ಕೂಡ ಹೇಳಿರ್ತಾರೆ. ಇನ್ನು ಮೀನಾರವರ ಪತಿ ವಿದ್ಯಾಸಾಗರ್ ಅವರ ಸಾವಿನ ಬಗ್ಗೆ ಕೆಲವೊಂದು ವಿವಾದಾತ್ಮಕ ವದಂತಿ ಕೂಡ ಹಬ್ಬಿತ್ತು. ಏನಂತಂದರೆ ವಿದ್ಯಾಸಾಗರ್ ಅವರ ಸಾವಿಗೆ ಪಾರಿವಾಳದ ಹಿಕ್ಕೆಯಿಂದ ಉಂಟಾದ ಸೋಂಕೆ ಕಾರಣ ಅಂತ ಕೂಡ ಹೇಳಲಾಗ್ತಿತ್ತು. ಕೆಲವು ವರದಿಗಳ ಪ್ರಕಾರ ಪಾರಿವಾಳದ ಹಿಕ್ಕೆಯಿಂದಾಗಿ ಶ್ವಾಸಕೋಶದ ಸೋಂಕು ಉಂಟಾಗಿ ಅದು ವಿದ್ಯಾಸಾಗರ್ ಅವರ ಆರೋಗ್ಯವನ್ನು ಇನ್ನಷ್ಟು ಹದಗೆಡಿಸ್ತು ಅಂತ ಹೇಳಲಾಗ್ತಾ ಇದೆ.
ಅಂದರೆ ವಿಶ್ವ ಅಲರ್ಜಿ ಸಂಸ್ಥೆಯ ಅಧ್ಯಯನದ ಪ್ರಕಾರ ಪಾರಿವಾಳದ ಗರಿಗಳು ಮತ್ತು ಹಿಕ್ಕೆಯಿಂದ ರಿನಿಟಿಸ್, ಸೈನುಸಿಟಿಸ್ ಮತ್ತು ಕಾಂಜುಕ್ಟಿವಿಟಿಸ್ನಂತಹ ಅಲರ್ಜಿಗಳು ಉಂಟಾಗಬಹುದು. ಕೆಲವೊಮ್ಮೆ ಇದು ಶ್ವಾಸಕೋಶದ ಕಾರ್ಯಕ್ಷಮತೆಯ ಮೇಲೆ ಗಂಭೀರ ಪರಿಣಾಮ ಕೂಡ ಬೀರ್ಬೋದು. ವಿದ್ಯಾಸಾಗರ್ ಅವರು ಮೊದಲೇ ಶ್ವಾಸಕೋಶದ ಸೋಂಕಿನಿಂದ ಒಂದು ಏನು ಬಳಲ್ತಾ ಇದ್ರು. ಆದರೆ ಅವ್ರ ಮನೇಲಿದ್ದಂತಹ ಪಾರಿವಾಳಗಳು ಹಿಕ್ಕೆಯನ್ನು ಹಾಕಿದ್ದು ಮತ್ತು ಅದ್ರ ಗರಿಗಳನ್ನ ಉದುರಿಸಿತ್ತು. ಇದು ಅದ್ರ ಜೊತೆಗೆ ಇವರು ಕೋವಿಡ್ಗೂ ಕೂಡ ತುತ್ತಾಗಿದ್ರು. ಮತ್ತು ಆದರೆ ಮೀನಾ ಮತ್ತು ಅವರ ಮಗಳು ನೈನಿಕಾನು ಬೇಗನೆ ಫಾಸ್ಟಾಗಿ ಕ್ಯೂರ್ ಆಗೋದ್ರು. ಬಟ್ ವಿದ್ಯಾಸಾಗರ್ ಅವರ ಆರೋಗ್ಯ ತುಂಬಾ ಗಂಭೀರ ಆಗಿತ್ತು. ಒಂದು ತಮಿಳು ಮಾಧ್ಯಮಗಳ ಪ್ರಕಾರ ಅವರ ಮನೆಯಲ್ಲಿ ಇದ್ದಂತಹ ಪಾರಿವಾಳಗಳ ತ್ಯಾಜ್ಯದಿಂದ ಶ್ವಾಸಕೋಶದ ಸೋಂಕು ಉಲ್ಬಣ ಆಗಿರಬಹುದು ಅನ್ನೋ ಅನುಮಾನ ಕೂಡ ಇದೆ. ಆದರೆ ಈ ಬಗ್ಗೆ ಎಲ್ಲೂ ಕೂಡ ದೃಢೀಕರಣ ಆಗಿಲ್ಲ. ಅಂದರೆ ವಿದ್ಯಾಸಾಗರ್ ಅವರ ಈ ಸಾವು ಪಾರಿವಾಳದ ಹಿಕ್ಕೆಗಳಿಂದನೇ ಆಗಿದೆ, ಅದರಿಂದನೇ ಸೋಂಕಾಗಿದೆ ಅಂತೆಲ್ಲ ಏನು ಹರಿದಾಡ್ತಾ ಇತ್ತಲ್ಲ, ಈ ಎಲ್ಲ ವದಂತಿಗಳ ಬಗ್ಗೆ ಮೀನಾರವರು ತೀವ್ರ ಬೇಸರನ ವ್ಯಕ್ತಪಡಿಸಿದರು. ಸೋಷಿಯಲ್ ಮೀಡಿಯಾದಲ್ಲಿ ಒಂದು ಹೇಳಿಕೆ ಕೂಡ ಅವರು ಬಿಡುಗಡೆ ಮಾಡಿದರು. ನನ್ನ ಪ್ರೀತಿಯ ಪತಿಯ ಸಾವಿನ ಬಗ್ಗೆ ಸುಳ್ಳು ಸುದ್ದಿಗಳನ್ನ ಹರಡಬೇಡಿ, ಈ ದುಃಖದ ಸಮಯದಲ್ಲಿ ನಮ್ಮ ಖಾಸಗಿತನವನ್ನು ಗೌರವಿಸಿ ಅಂತ ಕೂಡ ಮನವಿ ಮಾಡಿದರು. ಇದೇ ವೇಳೆ ತಮಿಳುನಾಡಿನ ಆರೋಗ್ಯ ಸಚಿವ ಸುಬ್ರಹ್ಮಣ್ಯನ್ ಕೂಡ ವಿದ್ಯಾಸಾಗರ್ ಅವರ ಸಾವಿನ ಕಾರಣವನ್ನ ಶ್ವಾಸಕೋಶ ಸೋಂಕು ಅಂತ ದೃಢಪಡಿಸಿದ್ದಾರೆ. ಆದರೆ ಪಾರಿವಾಳದ ಹಿಕ್ಕೆಯ ಬಗ್ಗೆ ಯಾವುದೇ ರೀತಿಯ ಉಲ್ಲೇಖ ಕೂಡ ಮಾಡಿಲ್ಲ. ಈ ಎಲ್ಲ ಒಂದು ವಿದ್ಯಾಸಾಗರ್ ಅವರ ಸಾವಿನ ಒಂದು ವದಂತಿಗಳು, ಅವ್ರು ಹಾಗೆ ಸತ್ರು, ಹಿಕ್ಕೆ ಪಾರಿವಾಳದ ಹಿಕ್ಕೆಯಿಂದ ಸತ್ರು, ಕೊರೋನಾಯಿಂದ ಸತ್ರು, ಶ್ವಾಸಕೋಶದಿಂದ ಸತ್ರು, ಎಲ್ಲ ವದಂತಿಗಳು ಮುಗೀತು ಅಂತ ಹೇಳೋಷ್ಟರಲ್ಲಿ ಆಸ್ತಿ ವಿವಾದ ಒಂದು ಶುರು ಆಯಿತು. ಏನಂದರೆ ವಿದ್ಯಾಸಾಗರ್ ಅವರು ಸಾವಿನ ನಂತರ ಅವರ ಆಸ್ತಿಯ ಬಗ್ಗೆ ಕೆಲವು ವದಂತಿಗಳನ್ನ ಹಬ್ಬಿತ್ತು. ಕೆಲವರು 250 ಕೋಟಿ ರೂಪಾಯಿಗಳ ಆಸ್ತಿಯನ್ನು ವಿದ್ಯಾಸಾಗರ್ ಅವರು ಮೀನಾ ಅವರಿಗೆ ಕೊಡದೆ ಎಲ್ಲವನ್ನೂ ಮಗಳು ನೈನಿಕಾ ಹೆಸರಿಗೆ ಬರೆದಿದ್ದಾರೆ ಅಂತ ಕೂಡ ಹೇಳಿದರು. ಆದರೆ ಇದ್ರ ಬಗ್ಗೆ ಎಲ್ಲೂ ಕೂಡ ಇದುವರೆಗೂ ಎಲ್ಲೂ ಹೊರಗೆ ಬಂದಿಲ್ಲ, ಎಲ್ಲೂ ದೃಢವಾಗಿಲ್ಲ. ಮತ್ತು ಇಂಥ ವದಂತಿಗಳೇನಾಯಿತು, ಮೀನಾರವರಿಗೆ ಇನ್ನಷ್ಟು ನೋವು ಕೊಡೋದಕ್ಕೆ ಸ್ಟಾರ್ಟ್ ಆಯಿತು. ಇನ್ನು ಪತಿ ನಿಧನದ ನಂತರ ಮೀನಾರವರು ಎಲ್ಲೂ ಕೂಡ ಮಾನಸಿಕವಾಗಿ ಕುಗ್ಗದೆ ತಮ್ಮ ಮಗಳು ನೈನಿಕಾದೊಂದಿಗೆ ಏಕಾಂಗಿಯಾಗಿ ಜೀವನ ನಡೆಸ್ತಾ ಇದ್ದಾರೆ. ಇಷ್ಟೇ ಅಲ್ಲ, ಮೀನಾರವರು ಸಿನಿಮಾ ರಂಗದಲ್ಲೂ ಕೂಡ ಸಕ್ರಿಯರಾಗಿದ್ದಾರೆ. ಪೋಷಕ ಪಾತ್ರಗಳಿರ್ಬೋದು, ಟಿವಿ ರಿಯಾಲಿಟಿ ಶೋಗಳಲ್ಲಿ ಜಡ್ಜ್ ಆಗಿ ಕೂಡ ಕಾಣಿಸ್ಕೊಳ್ತಾ ಇದ್ದಾರೆ. ಮತ್ತೆ ಇತ್ತೀಚೆಗೆ ರಿಲೀಸ್ ಆದಂತಹ ದೃಶ್ಯಂ, ತೆಲುಗಿನ ದೃಶ್ಯಂ ಮತ್ತು ದೃಶ್ಯಂ 2ನಲ್ಲೂ ಕೂಡ ಅವರು ಹೀರೋಯಿನ್ ಆಗಿ ಪಾತ್ರ ನಿರ್ವಹಿಸಿದ್ದಾರೆ. ಇದು ಕೆಲವೊಬ್ಬರು ವಿಮರ್ಶಕರ ಮೆಚ್ಚುಗೆಗೆ ಕೂಡ ಪಾತ್ರ ಆಗಿದೆ. ಇನ್ನು ಮೀನಾರವರು ಸಿನಿಮಾ ರಂಗದಲ್ಲಿ ಸಕ್ರಿಯರಾಗಿದ್ದು ತಮ್ಮ ಮಗಳ ಬೆಳವಣಿಗೆಗೆ ಸಂಪೂರ್ಣ ಬೆಂಬಲ ನೀಡ್ತಾ ಇದ್ದಾರೆ. 2022ರಲ್ಲಿ ಅವರು ಅಂಗಾಂಗ ದಾನದ ಪ್ರತಿಜ್ಞೆಯನ್ನು ಕೂಡ ಮಾಡಿದ್ದಾರೆ.
ಒಟ್ನಲ್ಲಿ ಪ್ರೀತಿ ಪಾತ್ರರನ್ನ ಕಳ್ಕೊಂಡಿದ್ರು ಕೂಡ ಮೀನಾರವರು ಎಲ್ಲೂ ಎದೆಗುಂದದೆ ತಮ್ಮ ಪಯಣವನ್ನು ಮುಂದುವರಿಸ್ತಾ ಇದ್ದಾರೆ. ಪ್ರೀತಿ ಮಾಡ್ತಿದ್ದಂತಹ ಪತಿ ಸಾವು, ಆ ಸಾವಲ್ಲೂ ವದಂತಿ, ಆಸ್ತಿ ವಿಚಾರದಲ್ಲಿ ವದಂತಿ, ಪ್ರತಿಯೊಂದು ವಿಚಾರದಲ್ಲೂ ಕೂಡ ಟ್ರಾಲ್ಗಳು, ಎಲ್ಲವನ್ನೂ ಸಹಿಸಿಕೊಂಡು ಇವತ್ತು ಮೀನಾರವರು ತಮ್ಮ ಗುರಿಯನ್ನಷ್ಟೇ ತಲೆಯಲ್ಲಿಟ್ಕೊಂಡು ಮುಂದೆ ಸಾಗ್ತಾ ಇದ್ದಾರೆ. ಇವರು ಕೇವಲ ಒಬ್ಬ ನಟಿಯಾಗಷ್ಟೇ ನಿಂತಿಲ್ಲ, ಕೆಲವೊಂದು ಹೆಣ್ಮಕ್ಳಿಗೂ ಕೂಡ ಇವರು ಸ್ಫೂರ್ತಿಯಾಗಿ ನಿಂತಿದ್ದಾರೆ. ಮೀನಾರವರ ಈ ಸ್ಫೂರ್ತಿದಾಯಕ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ನಿಮ್ಮ ಅನಿಸಿಕೆಗಳನ್ನ ನಮ್ಮ ಕಮೆಂಟ್ ಬಾಕ್ಸಲ್ಲಿ ಹಾಕಿ, ಶೇರ್ ಮಾಡಿ. ನಮ್ಮ ಚಾನಲ್ನ subscribe ಮಾಡಿಲ್ಲ ಅಂದರೆ ಇನ್ನೂ subscribe ಮಾಡ್ಕೊಳ್ಳಿ.